ಉಚಿತ ಟಿ ಶರ್ಟ್ ವಿತರಣೆ ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ, ಫೆಂಕಿ ವರ್ಲ್ಡ್ ಮಾಲೀಕನ ವಿರುದ್ಧ FIR ದಾಖಲು. ಹೊಸ ಬ್ರ್ಯಾಂಡ್ ಪ್ರಮೋಷನ್ಗಾಗಿ ಉಚಿತವಾಗಿ ಟಿ ಶರ್ಟ್ ವಿತರಣೆ ಮಾಡುವ ವೇಳೆ ಸಾರ್ವಜನಿಕರಿಗೆ ಕಿರಿಕಿರಿಯಾಗುವಂತೆ ಅವ್ಯವಸ್ಥೆಗೆ ಕಾರಣವಾದ ಅಂಗಡಿ ಮಾಲೀಕನ ಮೇಲೆ ಸರಸ್ವತಿಪುರಂ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಫಂಕಿ ವರ್ಲ್ಡ್ ಅಂಗಡಿ ಮಾಲೀಕ ಮಂಜುನಾಥ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕಳೆದ ಎರಡು ವರ್ಷಗಳಿಂದ ಬೋಗಾದಿ ಗದ್ದುಗೆ ಮುಖ್ಯ ರಸ್ತೆ, ರಿಂಗ್ ರಸ್ತೆ ಬಳಿ ಫಂಕಿ ವರ್ಲ್ಡ್ ಅಂಗಡಿ ಆರಂಭಿಸಿದ್ದಾರೆ. ಹೊಸ ಟಿ ಶರ್ಟ್ ಮಾರುಕಟ್ಟೆಗೆ ಪರಿಚಯಿಸುವ ಉದ್ದೇಶದಿಂದ ಉಚಿತವಾಗಿ ಟಿ ಶರ್ಟ್ ನೀಡುವುದಾಗಿ ಪ್ರಚಾರ ನೀಡಿದ್ದಾರೆ. ಈ ಹಿನ್ನೆಲೆ ಒಂದೇ ಬಾರಿಗೆ ಸಾವಿರಾರು ಮುಂದು ಉಚಿತ ಟಿ ಶರ್ಟ್ ಪಡೆಯುವುದಕ್ಕೆ ಜನರು ಅಂಗಡಿ ಮುಂದೆ ಜಮಾಯಿಸಿದ್ದಾರೆ. ಯಾವುದೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಳದೆ, ಪೊಲೀಸರಿಂದಲೂ ಅನುಮತಿ ಪಡೆಯದೆ, ಸಂಬಂಧಪಟ್ಟ ಇಲಾಖೆಗೂ ತಿಳಿಸದೆ ಜನಸ್ತೋಮ ಸೇರುವಂತೆ ಮಾಡಿದ್ದಾರೆ. ಉಚಿತವಾಗಿ ಟಿ ಶರ್ಟ್ ಪಡೆಯುವ ಸಮಯದಲ್ಲಿ ನೂಕು ನುಗ್ಗಲು ಶುರುವಾಗಿದೆ. ಬ್ಯಾರಿಕೇಡ್ಗಳನ್ನು ಭೇದಿಸಿದ ಸಾರ್ವಜನಿಕರು ಟಿ ಶರ್ಟ್ಗಾಗಿ ಮುಗಿಬಿದ್ದಿದ್ದಾರೆ. ಸಾರ್ವಜನಿಕರ ನೂಕು ನುಗ್ಗಲನ್ನು ನಿಯಂತ್ರಿಸಲು ಸಾಧ್ಯವಾಗದೆ ಟಿ ಶರ್ಟ್ಗಳನ್ನು ಗಾಳಿಯಲ್ಲಿ ಎಸೆದಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ. ಕೆಲ ಕಾಲ ವಾಹನ ಸಂಚಾರಕ್ಕೂ ಅಡ್ಡಿಯಾಗಿದೆ. ಇವೆಲ್ಲ ಬೆಳವಣಿಗೆಗೆ ಕಾರಣರಾಗಿರುವ ಒಂದು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳದ ಮಾಲೀಕ ಮಂಜುನಾಥ್ ವಿರುದ್ಧ ಸರಸ್ವತಿಪುರಂ ಠಾಣೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿದ್ದಾರೆ.
ಮಕ್ಕಳು ಸಾಯಿಸ್ತಾರೆ ಅವರು, ಮಕ್ಕಳು ಸಾಯಿಸ್ತಾರೆ ಅವ್ರು ನೋಡಿ ಬೇಕಾದ್ರು. ನನ್ನ ಮಗ ಬಂದ್ಬಿಟ್ರೆ ಕಣಮ್ಮ, ಒಳಗಡೆ ಬಂದ್ಬಿಟ್ಟಿದ್ದಾನೆ. ಏಯ್ ಏಯ್ ಕೊಟ್ರ ಏನೇ ಇದು ಕತೆ? ಏಯ್ ಏಯ್ ಆಫ್ ಮಾಡ್ರಿ. ಏಯ್ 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 ರೇ ಮೇಡಮ್, ರೇ ಮೇಡಮ್, ಏ ಏ ಏ ಏ ಏ ಕೊಡೋರೆ ಆಚೆಗೆ. ಏ ಏ ಏ ಏ ಏ ಏ ಒಳಗಡೆಗೆ. ಏ ಬಿಸಾಕಿ ಅಲ್ಲೇನೆ. ಏ ಸರ ಬಿಸಾಕಿ ಹಾಕಿ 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 ಅಲ್ಲೇನೆ ಹಾಕಿ ಹಾಕಿ. ಅಯ್ಯಪ್ಪ, ಇಲ್ಲಿ ಸಾಯ್ತಾರೆ ಸಾಯಿಸ್ತಾರೆ ಮಕ್ಕಳುಗಳೆಲ್ಲ. ಏ ಏ ಏ ಏ ಏ ಮುರ್ ಮುರ್ದಾಕ್ದ್ರು ಎಲ್ಲ, ಮುರ್ದಾಕ್ದ್ರು ಮುರ್ದಾಕಿದ್ರು. ಏ ಹೋರ ಕಡೆಗೆ ಹೋಗೆಲ್ಲ, ಹೋಗಿ ಹಿಂದೆ ಹೋಗಿ. ಸಾಯ್ತೀರಿ ಮುಂಡೆ ಮಕ್ಕಳೆಲ್ಲ ಸಾಯ್ತೀರಿ.
ಮೇಡಮ್, ಬೇಕಿತ್ತೆ ಮುಂಡೆ ಮಕ್ ಲೋಪರ್ ನನ್ ಮಕ್ಳು ಬೇಕಿತ್ತಲ್ಲ ಇದು. ಈ- ಈ ಲೋಪರ್ ನನ್ ಮಕ್ಳು ಬೇಕಿತ್ತಾ? ಈ ಲೋಪರ್ ನನ್ ಮ- ಈ ಬೋಳಿ ಮಕ್ಳು ಬೇಕಿತ್ತ ಇದೆಲ್ಲ? ಆ? ಬೇಕಿದೆಲ್ಲ ಬೇಕಿತ್ತಾ? ಮುರ್ದಾ ಮುರ್ದಾಕ್ಬಿಟ್ರಪ್ಪ ಅದನ್ನ. ಬೇಕಿತ್ತಾ? ಏಯ್ ಏಯ್, ಹೋರಿಂದ. ಏಯ್, ಸಾಯ್ತಲ್ಲ ಮುಂಡೆ ಮಕ್ಳು. ಪಾಪ ಪಾಪ.